ಸರ್ಕಾರದಲ್ಲಿ ನಂದೇನು ರಿಕ್ವೆಸ್ಟ್ ಅಂದರೆ, ಯಾವುದೇ ಥರದ ಸ್ಕ್ಯಾಮ್ ಆಗ್ದಂಗೆ ದಯವಿಟ್ಟು ಕೈ ಮುಗಿದು ಕೇಳ್ತೇನೆ, ಯಾವುದೇ ಥರದ ಸ್ಕ್ಯಾಮ್ ಆಗಬಾರ್ದು.
ಇವೇ ಖಾಲಿ ಅವ, ಅವೇ ಖಾಲಿ ಅವ, ನಿಮ್ಗೆ ಅವೇ ಸ್ಯಾಂಕ್ಷನ್ ಮಾಡ್ರಿ, ಇವೇ ಸ್ಯಾಂಕ್ಷನ್ ಮಾಡ್ರಿ. ನೀವು ಒಂದೇ ಪೋಸ್ಟ್ ಬಿಡ್ರಿ, ನಾ ಆ ಪೋಸ್ಟಿಗೆ ನಂದೇ ಹೆಸರು ಇರ್ತದೆ.
ಸುಮಾರು ಜನ ಇಲ್ಲಿ ಜೊಮ್ಯಾಟೊ ಅದು ಎಲ್ಲ ಮಾಡ್ಕೊಂಡು ಕಷ್ಟಪಟ್ಟು ಓದ್ತಿದ್ದಾರೆ. ಈ ಮನೆ ಕಡೆ ಬಡತನ ಇದ್ರೂ ನಾವೇನೋ ಒಂದು ಜೀವನದಲ್ಲಿ ಮಾಡಬೇಕು.
ಅವ್ರು ಎಕ್ಸಾಮ್ ಕಾಲ್ ನೋಡಿದ್ರು 1-1.5 ವರ್ಷ ಆಗುತ್ತೆ ಎಕ್ಸಾಮ್ ನಡೆಸೋದಕ್ಕೆ. ಮತ್ತು ನಾವು ಜಾಬ್ಗೆ ಹೋಗೋದು 2 ವರ್ಷ ಆಗುತ್ತೆ. ಆಲ್ರೆಡಿ ನಮಗೆ ಇವಾಗ 23 ಏಜ್ ಆಗಿದೆ.
ಸರ್ಕಾರಿ ಉದ್ಯೋಗ ಪಡೆಯಬೇಕೆಂಬುದು ಲಕ್ಷಾಂತರ ವಿದ್ಯಾರ್ಥಿಗಳ ಕನಸಾಗಿರುತ್ತೆ. ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವವರೆಗೂ ಯಾವುದೇ ನೇಮಕಾತಿಗಳನ್ನು ಮಾಡಬಾರದು ಅಂತ ಆದೇಶ ಹೊರಡಿಸಿತ್ತು. ಆದರೆ ಈಗ ಒಳ ಮೀಸಲಾತಿಯನ್ನ ಘೋಷಣೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಅದೀಗ ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಅಧಿಕೃತವಾಗಿ ಹೊರಗಡೆ ಕೂಡ ಬಂದಿದೆ. ಇದೀಗ ಲಕ್ಷಾಂತರ ವಿದ್ಯಾರ್ಥಿಗಳು ರಾಜ್ಯ ಸರ್ಕಾರವನ್ನ ನೇಮಕಾತಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ರಾಜ್ಯದಲ್ಲಿ ಲಕ್ಷಾಂತರ ಯುವಕರ ಕಣ್ಣಲ್ಲಿ ಸರ್ಕಾರಿ ಹುದ್ದೆಯ ಕನಸಿನ ಬಿಂಬ ಕಾಣಿಸುತ್ತಿದೆ. ಆ ಕನಸಿಗೆ ಬಲ ತುಂಬಿದ್ದು ರಾಜ್ಯ ಸರ್ಕಾರದ ಒಂದು ಮಹತ್ವದ ನಿರ್ಧಾರ. ಹೌದು, ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಒಳ ಮೀಸಲಾತಿ ಕೇವಲ ಪರಿಶಿಷ್ಟ ಜಾತಿಯಲ್ಲಿ ಮಾತ್ರವಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಗಲಿರುಳು ಶ್ರಮಿಸುತ್ತಿರುವ ಲಕ್ಷಾಂತರ ವಿದ್ಯಾರ್ಥಿಗಳಲ್ಲಿ ಹೊಸ ಭರವಸೆಯ ಬೆಳಕನ್ನು ಮೂಡಿಸಿದೆ. ಆದರೆ ಈ ಸಂಭ್ರಮದ ಹಿಂದೆ ಒಂದು ವರ್ಷದ ಸುದೀರ್ಘ ಕಾಯುವಿಕೆಯ ನೋವಿದೆ. ಒಳ ಮೀಸಲಾತಿ ಜಾರಿಯಾಗುವವರೆಗೂ ಯಾವುದೇ ನೇಮಕಾತಿ ನಡೆಸಬಾರದು ಎಂಬ ಸರ್ಕಾರದ ಆದೇಶದಿಂದಾಗಿ ಕಳೆದ ಒಂದು ವರ್ಷದಿಂದ ಒಂದೇ ಒಂದು ನೇಮಕಾತಿ ಅಧಿಸೂಚನೆ ಹೊರಬಿದ್ದಿರಲಿಲ್ಲ. ಇದರಿಂದಾಗಿ ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರವಾಗಿತ್ತು. ಅವರೆಲ್ಲರೂ ಈಗ ಆಸೆಗಣ್ಣಿನಿಂದ ಕಾಯುತ್ತಿದ್ದಾರೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಮಾರ್ಪಡಿಸಿ ಸಂಪುಟದಲ್ಲಿ ಒಪ್ಪಿಗೆ ಪಡೆದು ಅಧಿಕೃತವಾಗಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಲಾಗಿದೆ. ವಿಧಾನಸಭೆ ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೇಮಕಾತಿ ಪ್ರಕ್ರಿಯೆಗೆ ಶೀಘ್ರದಲ್ಲೇ ಚಾಲನೆ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಈ ಒಂದು ಹೇಳಿಕೆಯಿಂದಾಗಿ ಬೆಂಗಳೂರಿನ ವಿಜಯನಗರ, ಹಂಪಿನಗರದಿಂದ ಹಿಡಿದು ರಾಜ್ಯದ ಮೂಲೆ ಮೂಲೆಯಲ್ಲಿರುವ ಸ್ಪರ್ಧಾಕಾಂಕ್ಷಿಗಳು ತಮ್ಮ ಓದಿನ ವೇಗವನ್ನು ಮತ್ತಷ್ಟು ಹೆಚ್ಚಿಸಿದ್ದಾರೆ. ಎಲ್ಲರ ಕಣ್ಣುಗಳು ಈಗ ಸರ್ಕಾರದ ಮುಂದಿನ ಅಧಿಸೂಚನೆಗಾಗಿ ಕಾಯುತ್ತಿವೆ.
ಬಡವರು ಇರ್ತಾರೆಲ್ಲ, ಬಂದು PGಲೆಲ್ಲ ಮಾಡ್ಕೊಂಡು ಕಟ್ಟಕ್ಕೆ ದುಡ್ಡಿಲ್ಲದೆ ಊಟ ತಿಂಡಿ ಮಾಡ್ತಾರೋ ಇಲ್ಲೋ, ಅವ್ರವ್ರ ಸಮಸ್ಯೆಗಳಿರ್ತವೆ. ಇಲ್ಲಿ ಬಂದು ಕ್ಲಾಸ್ ಕೇಳಬೇಕು, ಮನೆ ಕಡೆ ಬಡತನ ಇರ್ತವೆ. ಈಗ ಇಲ್ಲಿ ನೋಟಿಫಿಕೇಶನ್ ಆಗಲ್ಲ.
ಕಾಯ್ತಾ ಇದ್ದಾರೆ. ನಾವಿಲ್ಲೇನು ವಿಜಯನಗರ ಇಲ್ಲೆಲ್ಲ ಏನು ಸ್ಟ್ರೀಟಲ್ಲಿ ನೋಡ್ತೀವಿ, ಆಲ್ಮೋಸ್ಟ್ ಆಲ್ ತುಂಬ ಹುಡುಗರು ಇರೋದು ಎಲ್ಲ ಕಾಂಪಿಟೇಟಿವ್ ಫೀಲ್ಡಲ್ಲೇ ಇದ್ದಾರೆ. ಸೊ ಅವರು ಒಂದು ವರ್ಷದಿಂದ ಆಯಿತು, 2 ವರ್ಷದಿಂದ ಆಯಿತು ಕಾಯ್ತಾನೆ ಇದ್ದಾರೆ. ಇವಾಗ ಎಲ್ಲರೂ ಫಿನಾನ್ಷಿಯಲಿ ಸ್ಟೇಬಲ್ ಆಗಿರಲ್ಲ. ಸೊ ಇದರಿಂದ ಅವ್ರ ಮನೆಯವರು ಸಹ ಎಲ್ಲ ಮಿಡಲ್ ಕ್ಲಾಸ್ ಇರೋದ್ರಿಂದ ಆದಷ್ಟು ಬೇಗ ಸರ್ಕಾರ ಅಧಿಸೂಚನೆ ಹೊರಡಿಸ್ಬೇಕು.
ನಾವು ನಿಮ್ಮ ಕಾಂಗ್ರೆಸ್ ಸರ್ಕಾರ ತಂದಿದ್ದೇ ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ತದಂತಾಗಿ ನಾವು ಕಾಂಗ್ರೆಸ್ ಸರ್ಕಾರ ತಂದ್ವಿ. ಯಾಕೆ ನೀವೆಲ್ಲ ಗ್ಯಾರಂಟಿ ತಂದರು ಅದು ತಂದ್ರು, ಅವು ಯಾವ ಗ್ಯಾರಂಟಿ ಅಲ್ಲ. ನಾವೇನು ನೀವು ಇದು ಬಿಫೋರ್ BJPಗಿಂತ ಹಿಂದೆ ಕಾಂಗ್ರೆಸ್ ಎಷ್ಟೋ ಗೌರ್ಮೆಂಟ್ ಸ್ಯಾಂಕ್ಷನ್ ಮಾಡಿತ್ತು, ಅನ್ನದ ಇಂದಿರಾ ಕ್ಯಾಂಟೀನ್ ಮಾಡಿತ್ತು. ಹಿಂಗಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಎಷ್ಟೋ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ರಿ. ಆದ್ರೆ ನಾವು ಅದೇ ಭರವಸೆ ಇಟ್ಕೊಂಡು ನಿಮ್ಮ ಕಾಂಗ್ರೆಸ್ ಸರ್ಕಾರ ತಂದ್ವಿ. ನೀವು ಒಳ ಮೀಸಲಾತಿ ಅಂತ ಹೇಳ್ಕೊತಾ ಲೇಟಾಗಿ ಲೇಟಾಗಿ ಎಷ್ಟೋ ಲೇಟಾಗಿ ಮಾಡ್ತಾರೆ.
ಇವಾಗ ಅದು ನೋಟಿಫಿಕೇಶನ್ ಬೇಕಾಗಿದೆ. ಯಾಕಂದರೆ ಎಷ್ಟೋ ವಿದ್ಯಾರ್ಥಿಗಳು 3-4 ವರ್ಷದಿಂದ ಓದಿದವರು ಇದ್ದಾರೆ. ಮತ್ತು ಅದ್ರಾಗ ಏಜ್ ಅಂತೂ ಕೊಟ್ಟಿದ್ದಾರೆ. ಈ ಸಾರಿ ಭಾಳ ಕಾಂಪಿಟೇಷನ್ ಇದೆ, ಚೆನ್ನಾಗಿ ಓದಬೇಕು.
3 ಇಯರ್ಸಿಂದ ಯಾವುದೇ ನೋಟಿಫಿಕೇಷನ್ ಇಲ್ಲ. ಮತ್ತು ಅವ್ರು ಎಕ್ಸಾಮ್ ಕಾಲ್ ಮಾಡಿದ್ರು 1-1.5 ವರ್ಷ ಆಗುತ್ತೆ ಎಕ್ಸಾಮ್ ನಡೆಸೋದಕ್ಕೆ. ಮತ್ತು ನಾವು ಜಾಬ್ಗೆ ಹೋಗೋದು 2 ವರ್ಷ ಆಗುತ್ತೆ. ಆಲ್ರೆಡಿ ನಮಗೆ ಇವಾಗ 23 ಏಜ್ ಆಗಿದೆ. ನಮ್ಮ ತಂದೆ ತಾಯಿ ಏಜ್ ಆಗಿದೆ ಅವ್ರಿಗೆ, ನಾವು ತಂದೆ ತಾಯಿ ನೋಡ್ಕೊಬೇಕು.
ವೇಗವಾಗಿ ಅತಿ ತುರ್ತಾಗಿ ಎಲ್ಲ ನೋಟಿಫಿಕೇಶನ್ಗಳನ್ನ ಬಿಡಬೇಕು. ಬಿಟ್ಬಿಟ್ಟು ಆಮೇಲೆ ಇನ್ನೊಂದು ಸರ್ಕಾರದಲ್ಲಿ ನಂದೇನು ರಿಕ್ವೆಸ್ಟ್ ಅಂದರೆ, ಯಾವುದೇ ಥರದ ಸ್ಕ್ಯಾಮ್ ಆಗ್ದಂಗೆ ದಯವಿಟ್ಟು ಕೈ ಮುಗಿದು ಕೇಳ್ತೇನೆ, ಯಾವುದೇ ಥರದ ಸ್ಕ್ಯಾಮ್ ಆಗಬಾರ್ದು, ಏನೂ ಇದಾಗಬಾರ್ದು. ಹೌದು, ಏನಂತಂದರೆ ಈಗ ಇಷ್ಟು ವಿದ್ಯಾರ್ಥಿಗಳು ಇಲ್ಲಿ ಕಷ್ಟಪಟ್ಟು ಓದಿರೋ ವಿದ್ಯಾರ್ಥಿಗಳಿಗೆ ನ್ಯಾಯವಾಗಿ ಅವರಿಗೆ ಸರ್ಕಾರ ಯಾರಿಗೆ ಟ್ಯಾಲೆಂಟ್ ಇರುತ್ತೋ ಅವರಿಗೆ ಸರ್ಕಾರಿ ನೌಕರಿ ಸಿಗಬೇಕು ಸರ್.
ಯಾರು ಕಷ್ಟಪಟ್ಟು ಓದಿರ್ತಾರೆ,
ಅದು ನನ್ನ ರಿಕ್ವೆಸ್ಟು.
ಈ ಕಾಯುವಿಕೆ ಮತ್ತಷ್ಟು ವಿಳಂಬವಾಗಬಾರದು ಎಂಬುದು ವಿದ್ಯಾರ್ಥಿಗಳ ಒಕ್ಕೊರಲ ಆಗ್ರಹ. ಅಲೆಮಾರಿ ಸಮುದಾಯದ ಮೀಸಲಾತಿ ಬೇಡಿಕೆಯಂತಹ ವಿಚಾರಗಳಿಂದಾಗಿ ನೇಮಕಾತಿ ಪ್ರಕ್ರಿಯೆ ಮತ್ತಷ್ಟು ಕಗ್ಗಟ್ಟಾಗಬಾರದು. ಸರ್ಕಾರ ತಕ್ಷಣವೇ ಈ ಬಗ್ಗೆ ಸ್ಪಷ್ಟನೆ ನೀಡಿ ನೇಮಕಾತಿಗೆ ಚಾಲನೆ ನೀಡಬೇಕು ಎಂದು ವಿದ್ಯಾರ್ಥಿಗಳು ಒತ್ತಾಯಿಸುತ್ತಿದ್ದಾರೆ. ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಬರೋಬ್ಬರಿ 2.7 ಲಕ್ಷ ಹುದ್ದೆಗಳು ಖಾಲಿ ಇವೆ. ಅದರಲ್ಲಿ ಸುಮಾರು 25,000 ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಈಗಾಗಲೇ ಹಸಿರು ನಿಶಾನೆ ತೋರಿದೆ. ಪೊಲೀಸ್, ಶಿಕ್ಷಣ, ಕಂದಾಯ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಹಂತ ಹಂತವಾಗಿ ಪಾರದರ್ಶಕವಾಗಿ ಭರ್ತಿ ಮಾಡಬೇಕು. ಜೊತೆಗೆ ಒಂದು ವರ್ಷದಿಂದ ಕಳೆದು ಹೋದ ಸಮಯಕ್ಕೆ ಪರಿಹಾರವಾಗಿ ವಯೋಮಿತಿಯಲ್ಲಿ ಕನಿಷ್ಠ 3 ವರ್ಷಗಳ ಸಡಿಲಿಕೆ ನೀಡಬೇಕು ಎಂಬುದು ವಿದ್ಯಾರ್ಥಿಗಳ ಪ್ರಮುಖ ಬೇಡಿಕೆಯಾಗಿದೆ.
C, PSI, SDA, FC, group C, teachers,
PDO, PSI, PC ಎಲ್ಲ ಹುದ್ದೆಗಳು ಖಾಲಿ ರೀ. ಹುದ್ದೆಗಳು ಖಾಲಿ ಇವೆ ಅನ್ನೋದಕ್ಕಿಂತ ನಾವು ಎಲ್ಲ ಹುದ್ದೆಗಳಿಗೆ ರೆಡಿಯಾಗಿ ಕುಂತೀವಿ.
ಹಂಗೆ 2.5 ಲಕ್ಷ ಖಾಲಿ ಇದೆ ಅಂತ ಇದು ಮಾಡಿದರೆ, ಅದರಲ್ಲಿ ಈಗ CRDR ಇದೆ, PSI ಇದೆ, SI ಇದೆ, KPTCL ಖಾಲಿ ಇದೆ, ಮತ್ತು VA ಖಾಲಿ ಇದೆ, PDO ಖಾಲಿ ಇದೆ.
ಎಲ್ಲ ಕಾಂಪಿಟೇಷನ್ ಫೀಲ್ಡಿಗೆ ಎಲ್ಲ ಸ್ಟಡೀಸ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಆದರೆ ಎಲ್ಲರಿಗೂ ಒಳ್ಳೇದು. ಯಾಕಂದರೆ ಸುಮಾರು ಜನ ಇಲ್ಲಿ ಜೊಮ್ಯಾಟೊ ಅದು ಎಲ್ಲ ಮಾಡ್ಕೊಂಡು ಕಷ್ಟಪಟ್ಟು ಓದ್ತಿದ್ದಾರೆ. ಈ ಮನೆ ಕಡೆ ಬಡತನ ಇದ್ರೂ ನಾವೇನೋ ಒಂದು ಜೀವನದಲ್ಲಿ ಮಾಡಬೇಕು, ನಾವು ನಾಲ್ಕು ಜನದಂತೆ ಇರಬೇಕು, ಯಾರಿಗೋ ನಾವು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಓದ್ತಿದ್ದಾರೆ. ಈ ಗೌರ್ಮೆಂಟು ನೋಟಿಫಿಕೇಷನ್ ಬಗ್ಗೆ ಏನೋ ಕಾಲ್ ಮಾಡ್ದಲೇ ಲೇಟ್ ಮಾಡಿದ್ರು. ಈಗಲಾದರೂ ಬೇಗ ಸ್ವಲ್ಪ ಕಾಲ್ ಮಾಡಿದ್ರು ಎಷ್ಟೋ ವಿದ್ಯಾರ್ಥಿಗಳಿಗೆ ಒಂದು ಅವ್ರ ಹೆಸರು ಹೇಳ್ಕೊಂಡು ಅನ್ನ ತಿಂತಾರೆ.
ಯಾವ ಕಾಲೇಜ್ ಎಲ್ಲನೂ ಬಿಡ್ಬೇಕು ಸರ್. ಯಾಕೆಂದರೆ ತುಂಬ ಆಸ್ಪಿರೆಂಟ್ಸು ತುಂಬ ವರ್ಷಗಳಿಂದ ಓದ್ತಾ ಇದ್ದಾರೆ. ಅವರಿಗೆ ಆಲ್ರೆಡಿ ಏಜ್ ತುಂಬ ಭಾರ ಆಗಿದೆ. ಈಗ ನಮಗೆ ಮತ್ತೆ ಏಜ್ ಎಕ್ಸ್ಟೆನ್ಷನ್ ಮಾಡಿರೋದು ಕೂಡ ನಮಗೂ ಲಾಸ್ ಆಗ್ತಾದೆ. ಯಾಕೆಂದರೆ ಅವರು ಇವಾಗ ಸದ್ಯಕ್ಕೆ ಕರೋನಾ ಬ್ಯಾಚಿಂದ ಬಂದಿರೋರು ಇದ್ದಾರೆ. ಸೊ ಅವರು ಮಾರ್ಕ್ಸು ಜಾಸ್ತಿ ಇರುತ್ತೆ, ಮತ್ತು ಅವರು ಏನಂತಾರೆ ಪರ್ಸೆಂಟೇಜಲ್ಲಿ ಮೇಲೆ ಇದು ಇವಾಗ ಕೆಲವೊಂದು ಹುದ್ದೆಗಳು ಮತ್ತು ಇವಾಗ KPTCL ಬಿಟ್ರಲ್ಲ, ಆ ಕರೋನಾ ಬ್ಯಾಚಲ್ಲಿ ತುಂಬ ಜನ ಹುದ್ದೆಗಳನ್ನ ತಗೊಂಡಿದ್ದಾರೆ.
ಕೆಲವೊಂದು ಹುದ್ದೆಗಳನ್ನ ತಗೊಂತ.
ಸೊ ನಾವೇನು ಹೇಳೋದು ಅಂದರೆ, ಚೆನ್ನಾಗಿ ಓದಿ ಏನು ಅದಕ್ಕೆ ಪ್ರತಿಫಲ ಸಿಗಬೇಕು ಅಂಥವ್ರಿಗೆ ಬೇಗ ಕಾಲ್ ಮಾಡಿ ಸ್ವಲ್ಪ ಬೇಗ ನೋಟಿಫಿಕೇಷನ್ ಬೇಗ ಮಾಡಲಿ ಅಂತ ಕೇಳ್ಕೊತೀನಿ.
ಈಗ 3 ವರ್ಷ ಆಯ್ತು ನಾವು ಈ ಓದ್ಲ ಒಂದು ಎಲ್ಲ ಹುದ್ದೆಗಳು ನೀವು ಯಾವೇ ಬಿಡ್ರಿ ನಾವು ಸದಾ ಹಾಕ್ತೀವಿ. ನಾವು ಹುದ್ದೆಗಳು ಇವೇ ಖಾಲಿ ಅವ, ಅವೇ ಖಾಲಿ ಅವ, ನಿಮ್ಗೆ ಅವೇ ಸ್ಯಾಂಕ್ಷನ್ ಮಾಡ್ರಿ, ಇವೇ ಸ್ಯಾಂಕ್ಷನ್ ಮಾಡ್ರಿ. ನೀವು ಒಂದೇ ಪೋಸ್ಟ್ ಬಿಡ್ರಿ, ನಾ ಆ ಪೋಸ್ಟಿಗೆ ನಂದೇ ಹೆಸರು ಇರ್ತದೆ.
ಹಲವಾರು ವರ್ಷಗಳಿಂದ ಪಿಜಿ ಲೈಬ್ರರಿ ಎಂದು ಹಣ ಖರ್ಚು ಮಾಡಿ ನಾವು ಆರ್ಥಿಕವಾಗಿ ಕುಗ್ಗಿ ಹೋಗಿದ್ದೇವೆ. ಸರ್ಕಾರ ಇನ್ನು ತಡ ಮಾಡಬಾರದು. ಇದು ಲಕ್ಷಾಂತರ ವಿದ್ಯಾರ್ಥಿಗಳ ನೋವಿನ ನುಡಿ. ಅನಗತ್ಯ ಕಾರಣಗಳನ್ನು ನೀಡಿ ನೇಮಕ ವಿಳಂಬ ಮಾಡಿದರೆ ಮುಂಬರುವ ಸ್ಥಳೀಯ ಸಂಸ್ಥೆ ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸುತ್ತೇವೆ ಎಂಬ ಎಚ್ಚರಿಕೆಯನ್ನು ವಿದ್ಯಾರ್ಥಿಗಳು ಇದೇ ವೇಳೆ ರವಾನಿಸಿದ್ದಾರೆ.
ಪೊಲೀಸ್ ಇಲಾಖೆ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಸುಮಾರು 25,000ರಿಂದ 30,000 ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ. ಇನ್ನು ಮುಂದಾದರೂ ಸರ್ಕಾರ ಅಧಿಸೂಚನೆಗಳನ್ನ ಹೊರಡಿಸುತ್ತಾ ನೇಮಕಾತಿ ಆದೇಶಗಳನ್ನು ನೀಡುತ್ತಾ ಅಂತ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಇನ್ನೆಷ್ಟು ದಿನ ನಾವು ಕಾಯಬೇಕು ಅಂತ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸರ್ಕಾರ ಅಧಿಸೂಚನೆಗಳನ್ನ ಹೊರಡಿಸ್ಲಿ, ಕಾಲಮಿತಿಯಲ್ಲಿ ಅವನ್ನ ಎಲ್ಲ ಕ್ಲಿಯರ್ ಮಾಡಬೇಕು, ಅದೇ ರೀತಿಯಾಗಿ ಯಾವುದೇ ಸ್ಕ್ಯಾಮ್ಗಳನ್ನ ಮಾಡಬಾರ್ದು ಅನ್ನೋದು ವಿದ್ಯಾರ್ಥಿಗಳ ಅಭಿಪ್ರಾಯವಾಗಿದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ನಿರಂಜಕೆ, the federal Karnataka, Bengaluru.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.